Hi, welcome to my YouTube channel. So ನಾನು ನಿಮ್ಮ Maheshraj ಆ್ಯಂಡ್ ಪ್ರದೀಪ್. ಒಂದು ಒಳ್ಳೆ ಲ್ಯಾಂಡ್ ತಂದಿದ್ದೀನಿ. ಎಲ್ಲಿ ಅಂದರೆ ಮಳವಳ್ಳಿ ಹತ್ರ, ಈ ತಲಕಾಡಿಂದ 15 ಕಿಲೋಮೀಟರ್ ಆಗುತ್ತೆ ಅಷ್ಟೇ. ತಲಕಾಡು ಮಳವಳ್ಳಿ ಇದೆಯಲ್ಲ, ಅಲ್ಲಿಂದ ಲ್ಯಾಂಡ್ ತುಂಬ ಚೆನ್ನಾಗಿದೆ. ಜನರಲ್ ಪ್ರಾಪರ್ಟಿ, 10 ಎಕರೆ ಬೌಂಡ್ರಿ. ತಾರ್ ರೋಡಿಂದ ನಿಮಗೆ 1.5 ಕಿಲೋಮೀಟ್ರ್ ಆಗುತ್ತೆ. ಫುಲ್ ಮಡ್ ರೋಡ್ ಇದೆ. ಮಡ್ ರೋಡಿಂದ 1.5 ಕಿಲೋಮೀಟ್ರ್ ತಾರ್ ರೋಡು. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ, ಜನರಲ್ ಪ್ರಾಪರ್ಟಿ. 10 ಎಕರೆ ಬೌಂಡ್ರಿ ಟೋಟಲ್ ಇದು. So general property, red soil with ತೋಟ ಮಿಕ್ಸ್ ಇದೆ, ತೆಂಗು ಮಿಕ್ಸ್ ಇದೆ. 10 ಎಕರೆ ತೋಟದಲ್ಲಿ ಸ್ವಲ್ಪ ಒಂದು 2 ಎಕರೆ ತೆಂಗು, ಮಿಕ್ಕದ್ದೆಲ್ಲ ಇದು ಇತ್ತೆಲ್ಲಕ್ಕೂ ಡ್ರಿಪ್ ಇರಿಗೇಷನ್ ಮಾಡಿದ್ದಾರೆ. ಬೋರ್ ಇದೆ ಲ್ಯಾಂಡಲ್ಲಿ. ಜನರಲ್ ಪ್ರಾಪರ್ಟಿ. ಮಳವಳ್ಳಿಯಿಂದ ಒಂದು 30 ಕಿಲೋಮೀಟ್ರ್ ಆಗುತ್ತೆ, ತಲಕಾಡಿಂದ 15 ಕಿಲೋಮೀಟರು, ಮೈಸೂರಿಂದ ಒಂದು 45-50 ಕಿಲೋಮೀಟ್ರ್ ಆಗುತ್ತೆ ಲ್ಯಾಂಡ್ಗೆ. ತುಂಬ ಚೆನ್ನಾಗಿದೆ land, general property, single RTC, 10 ಎಕರೆ ಬೌಂಡ್ರಿ. ತೋರಿಸ್ತೀನಿ ಲ್ಯಾಂಡ್ ಏನಂತ. ಸೊ ರೈಟ್ ಬಂದು ಕನ್ಫ್ಯೂಸ್ ಮಾಡ್ಕೋಬೇಡಿ ದಯವಿಟ್ಟು. 45 lakhs per acre rate ಬಂದು ಒಂದು ಎಕರೆಗೆ 45 ಲಕ್ಷ. ಲ್ಯಾಂಡ್ ತುಂಬ ಚೆನ್ನಾಗಿದೆ ಲ್ಯಾಂಡು. ಸೊ ರೈಟನ್ನು ಕನ್ಫ್ಯೂಸ್ ಮಾಡ್ಕೋಬೇಡಿ, ಓಕೆನಾ? ಬನ್ನಿ, ಲ್ಯಾಂಡ್ ಹತ್ರ ಕರ್ಕೊಂಡು ಹೋಗ್ತೀನಿ. ತುಂಬ ಚೆನ್ನಾಗಿದೆ ಲ್ಯಾಂಡು ವಿತ್ ಜನರಲ್ ಪ್ರಾಪರ್ಟಿ, ಒಬ್ಬರೇ ಓನರು, ಸಿಂಗಲ್ RTC. So ತುಂಬ ಚೆನ್ನಾಗಿದೆ ಲ್ಯಾಂಡು. ಮಳವಳ್ಳಿ, ಮೈಸೂರು, ಮಂಡ್ಯ ಹತ್ರ, ಬೆಂಗಳೂರಿಂದನೂ ತುಂಬ ಹತ್ರ. ಇಲ್ಲಿ ಯಾರು ಬೆಂಗಳೂರು ಸರೌಂಡಿಂಗ್ ಕೇಳ್ತಾ ಇದ್ದೀರಲ್ಲ, ಈ ಡಿಸ್ಟೆನ್ಸಲ್ಲಿ ಕೊಡಿ, 120 ಕಿಲೋಮೀಟ್ರಲ್ಲಿ ಇದ್ದರೆ ಹೇಳಿ ಅಂತ ಹೇಳ್ತೀರಲ್ಲ, ಅಂಥವ್ರಿಗೆ ಬೆಸ್ಟ್ ಲ್ಯಾಂಡ್ ಇದು. ತುಂಬ ಚೆನ್ನಾಗಿದೆ ಲ್ಯಾಂಡು. ಸೊ ಹೊಸ್ದಾಗಿ ಯಾರು ನೋಡ್ತಾ ಇದ್ದಾರೆ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. My humble request, please. ನೀವು ಲ್ಯಾಂಡ್ ತೊಗೋತಿರೋ ಬಿಡ್ತೀರೋ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈಗ ಬನ್ನಿ, ಲ್ಯಾಂಡ್ ಹತ್ರ ಹೋಗ್ತೀನಿ, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಕೇಳಿಸ್ಕೊ.
So Malavalli 24 kilometers, so Mysuru 45 kilometers. Land ತುಂಬ ಚೆನ್ನಾಗಿದೆ. ತೆಂಗು ಮರ ಇದೆ. ಫುಲ್ಲು 10 ಏಕರ್ಗೂ ತೆಂಗು ಮರ ಹಾಕ್ಸಿದ್ದಾರೆ. ಈಗ ಅಟ್ ಪ್ರೆಸೆಂಟು ಆಫ್ಟರ್ 3 ಇಯರ್ಸಲ್ಲಿ ತೆಂಗು ಬಿಡುತ್ತೆ. ಆ್ಯಕ್ಚುಲಿ ತುಂಬ ಚೆನ್ನಾಗಿ ತೋರಿಸ್ತಾ ಇದ್ದಲ್ಲ ಲೈವಲ್ಲಿ, ಇದೇ ಲ್ಯಾಂಡು. 10 ಏಕರ್ಸ್ ಇದೆ boundary. So future investment, so ನಿಮಗೆ ಫರ್ದರ್ ಏನಾದ್ರು ತುಂಬ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದರೆ 10 ಏಕರ್ಸ್ ಪಕ್ಕದಲ್ಲಿ ಕೂಡ ಇನ್ನೂ ಅವೈಲಬಲ್ ಇದೆ ಏಕರ್ಸ್. ಅಂದರೆ 15 ಏಕರ್ಸ್ ಸಿಗುತ್ತೆ ಅಲ್ಲಿ. ತುಂಬ ಚೆನ್ನಾಗಿದೆ. ಸೊ ಬೆಂಗಳೂರಿಂದ ಜಸ್ಟ್ ನಿಮಗೆ 1.5-2 hours journey ಇದೆ. ತುಂಬ ಚೆನ್ನಾಗಿ ತೋರಿಸ್ತಾ ನೋಡಿ ಲೈವಲ್ಲಿ, ಇದೇ ಲ್ಯಾಂಡ್. ತೆಂಗು ಮರಗಳು ಕಾಣ್ತಾ ಇದ್ದಾವೆ. ಅಟ್ ಪ್ರೆಸೆಂಟ್ ತೆಂಗು ಕೂಡ ಅಂದರೆ ನೆಕ್ಸ್ಟ್ 3 ಇಯರ್ಸಲ್ಲಿ ಬಿಡುತ್ತೆ. ಎಲ್ಲಕ್ಕೂ ತೆಂಗು ಸಸಿ ಹಾಕಿಸ್ಬಿಟ್ಟಿದ್ದಾರೆ. ಈಗ ತೋರಿಸ್ತಾ ಇದ್ದೀನಲ್ಲ, ಅದೇ ಲ್ಯಾಂಡು. ತುಂಬ ಚೆನ್ನಾಗಿದೆ. So future investment, so ಒಳ ಜನರಲ್ ಪ್ರಾಪರ್ಟಿ, ಡಾಕ್ಯುಮೆಂಟ್ ಎಲ್ಲ ಕ್ಲಿಯರ್ ಇದೆ. ವಾಟರ್ ಸೋರ್ಸ್ ಯಾವ ಥರ ಇದೆ ಅಂದರೆ ಬೋರ್ ಇದೆ ಒಳಗಡೆ. ಸೊ ನಿಮಗೆ 365 ದಿನ ನೀರು ಬರುತ್ತೆ. ಆ್ಯಕ್ಚುಲಿ ತುಂಬ ಪ್ರಾಬ್ಲಮ್ ಏನೂ ಪ್ರಾಬ್ಲಮ್ ಆಗೋಲ್ಲ. ತುಂಬ ಚೆನ್ನಾಗಿದೆ. ಮತ್ತು ಲ್ಯಾಂಡು ಮಟ್ಟವಾಗಿದೆ. ಈಗ ತೋರಿಸ್ತಾ ನೋಡಿ, ಲ್ಯಾಂಡ್ ಎಷ್ಟು ಮಟ್ಟವಾಗಿದೆ ಅಂದರೆ ಒಂದು ಚೂರು ಹಳ್ಳ ದಿನ ಏನಿಲ್ಲ, ಫುಲ್ಲು ಮಟ್ಟವಾಗಿದೆ. ರೆಡ್ ಸಾಯಿಲ್ ಇದೆ. ತುಂಬ ಚೆನ್ನಾಗಿದೆ ಲ್ಯಾಂಡು. ತೋರಿಸ್ತಾ ನೋಡಿ, ತೆಂಗು ಸಸಿ ಕಾಣ್ತಾ ಇದಾವಲ್ಲ ನೋಡಿ, ಇವಾಗ ಅಟ್ ಪ್ರೆಸೆಂಟ್ ಹಾಕ್ಸಿರೋ ತೆಂಗು ಸಸಿ ಎಲ್ಲ. ಇನ್ನು 3 ಇಯರ್ಸ್ ಹೋದರೆ ನಿಮಗೆ ಇನ್ಕಮ್ ಬರುತ್ತೆ ತೆಂಗಿನ ಸಸಿಯಲ್ಲಿ.
ನೋಡಿ, ಎಲ್ಲ ಇದೆಲ್ಲ ಇದೇ ಲ್ಯಾಂಡ್ ಆ್ಯಕ್ಚುಲಿ. ನೋಡಿ ಹೇಗಿದೆ, 10 acres boundary. So future investment ಮತ್ತು ಪ್ಲಸ್ ಡಾಂಬರ್ ರೋಡ್ ಇದೆ. ಸೊ ಡಾಂಬರ್ ರೋಡ್ ಅಂದರೆ ಯಾವ ತಾರ್ ರೋಡ್ ಇದೆ. ತಾರ್ ರೋಡ್ ಅಂದರೆ ಈ ಜಮೀನಿಗೆ ಒಂದು 1 ಕಿಲೋಮೀಟ್ರ್ ಡಾಂಬರ್ ರೋಡ್ ಇಲ್ಲ actually, mud road, but government road actually. ಈಗ ಆಲ್ರೆಡಿ 16 ತೆಂಗು ಇದೆ, ಆಲ್ರೆಡಿ ಫಲ ಕೊಡ್ತಾ ಇದೆ ನಿಮಗೆ. ಎಳ್ನೀರು, ತೆಂಗಿನಕಾಯಿ ಎಲ್ಲ ಆಲ್ರೆಡಿ ರನ್ನಿಂಗ್ ಇದೆ. ಇದು ಇಮ್ಮಿಡಿಯೇಟ್ ಸೇಲ್ ಮಾಡ್ಕೋಬೋದು ನೀವು. ತುಂಬ ಚೆನ್ನಾಗಿದೆ. ಈಗ ನೋಡಿ, ಅಲ್ಲಿ ಕಾಣ್ತಿಲ್ಲ ತೆಂಗು ಅದೇನೆ. ಸೊ ನೋಡಿ ಎಷ್ಟು ಮಟ್ಟವಾಗಿದೆ, ಒಂದು ಚೂರು ಕೂಡ ನಿಮಗೆ ಒಂದು ಹಳ್ಳ ದಿನ ಏನೂ ಇಲ್ಲ. ನೋಡಿ, ತೆಂಗು ಸಸಿ ಹಂಗೆ ಕಾಣ್ತಿದೆಲ್ಲ, ಆಲ್ರೆಡಿ ಫಲ ಕೊಡೋದಿಲ್ಲ. ರೆಡ್ ಸಾಯಿಲು, ಬೋರ್ ಇದೆ ನೋಡಿ, ಬೋರು ನೋಡಿ, ರೆಡ್ ಸಾಯಿಲ್ ಇದೆ ನೋಡಿ. ಸೊ ಆ ಥರ ಮಡ್ ರೋಡಿಗೆ ಲೆಫ್ಟಲ್ಲಿ ಕಾಣ್ತಲ್ಲ, ಆ ಥರ ಮಡ್ ರೋಡ್ ಬರುತ್ತೆ. ಸೊ ಈಗ ಏನು ಅಲ್ಲಿ ಈಗ ಏನು ತೋರಿಸ್ತಾ ಇದೆ ನೋಡಿ, ಅಲ್ಲಿ ಮಳವಳ್ಳಿ ಜೂಮ್ ಲ್ಯಾಂಡ್ ಪ್ಲಾಟ್ ನೋಡಿ, ಅದೇ ಮಾರ್ಕು 10 ಏಕರ್ಸ್ ಮಾರ್ಕ್ ಇದು ನೋಡಿ. ಇದಿದೆಲ್ಲ ಅದೇ ಲ್ಯಾಂಡ್, 10 ಏಕರ್ಸ್ ಬೌಂಡ್ರಿ. ಸೊ ನೋಡಿ, ನೋಡ್ತಾ ಇದ್ದೀರಲ್ಲ ನೀವು, ಇದೇ 10 ಏಕರ್ ಬೌಂಡ್ರಿ. ಮಾರ್ಕಲ್ಲಿ ಮಾರ್ಕ್ ಅಂತಿದ್ರೆ ಅದೇನೆ. ಸೊ ಮಳವಳ್ಳಿಯಲ್ಲಿ ನೋಡಿ, ನಿಯರ್ ಮಳವಳ್ಳಿ ಇದೆ, ಮತ್ತು ತಲಕಾಡು ನಿಯರ್ ಇದೆ ದೇವಸ್ಥಾನ. ತಲಕಾಡು ದೇವಸ್ಥಾನದಿಂದ ನಿಮಗೆ ಜಸ್ಟ್ ಒಂದು 10 ಕಿಲೋಮೀಟ್ರ್ ಆಗೋದಷ್ಟೇ ತಲಕಾಡು ದೇವಸ್ಥಾನ. ಸೊ ಅಲ್ಲಿ ನೋಡಿ, ನಿಮಗೆ ನಿಮ್ಮ ಮ್ಯಾಪಲ್ಲಿ ನೋಡ್ತಾ ಇದ್ದೀರಲ್ಲ, ಸೇಮ್ ಬೌಂಡ್ರಿ ಇದೆ.
ನಿಮಗೇನಾದರೂ ಇವಾಗ ಇನ್ವೆಸ್ಟ್ಮೆಂಟ್ ಬಿಟ್ಟರೆ ಜಸ್ಟ್ 4-5 ಇಯರ್ಸ್ಗೆ ಡಬಲ್ ಆಗುತ್ತೆ. ಯಾವ ಥರ ಅಂದರೆ ಅಲ್ಲಿ ರೋಡ್ ಕಂಪ್ಲೀಟ್ ಆದಾಗ ಸೊ ಅಕ್ಕಪಕ್ಕನೂ ಕೂಡ ಬೈ ಮಾಡ್ಕೋಬೋದು ನೀವು. ಸೊ ಹಂಗಾಗಿ ತುಂಬ ಚೆನ್ನಾಗಿದೆ ಲ್ಯಾಂಡ್ ಇದು, ನೀವೇ ನೋಡ್ತಾ ಇದ್ದೀರಲ್ಲ. ಸೊ ಆಮೇಲೆ ಮೇಲ್ಗಡೆ ಡಿಸ್ಪ್ಲೇ ಆಗ್ತಿದಲ್ಲ ನಂಬರ್, ಆ ನಂಬರ್ಗೆ ಕಾಲ್ ಮಾಡಿ. ನಿಮಗೆ ಏನೇ ಒಂದು ಡೀಟೇಲ್ಸ್, ಮೋರ್ ಡೀಟೇಲ್ಸ್ ಬೇಕಾ, ಲೊಕೇಶನ್ ಬೇಕಾ, ಫೋಟೋಸ್ ಬೇಕಾ, ವೀಡಿಯೋಸ್ ಬೇಕಾ, ಮೇಲ್ಗಡೆ ನಂಬರ್ ಕಾಣ್ತಿದೆ, ಅದಕ್ಕೆ ಕಾಲ್ ಮಾಡಿ. ಸೊ ತುಂಬ ಚೆನ್ನಾಗಿದೆ, ನೀವೇ ನೋಡ್ತಾ ಇದ್ದೀರಾ. ಸೊ ದಯವಿಟ್ಟು ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಏನೇ ಎನಿ ಒನ್ ಮಾಹಿತಿ ಬೇಕು ಅಂದರೆ ಅನ್ನೋ ಡೀಟೇಲ್ಸ್ ಅಲ್ಲಿ ಕೊಟ್ಟಿದ್ದೀನಲ್ಲ, ಆ ನಂಬರ್ಗೆ ಕಾಲ್ ಮಾಡಿ. So thank you, subscribe please my channel. ಇದು ಪ್ರೈಸ್ ಬಂದು 35 acre per lakh, 35 acre, sorry, 1 acre ಬಂದು ನಿಮಗೆ 35 lakh per acre, 35 lakh price negotiable ಇದೆ. ಸೊ ಬನ್ನಿ, ಬಸ್ ವಿಸಿಟ್ ಮಾಡಿ land. Thank you, please subscribe my channel. Thank.